ಸಮರ್ಪಕ ಕುಡಿಯುವ ನೀರು, ಯುಜಿಡಿ ವ್ಯವಸ್ಥೆ ಸೇರಿದಂತೆ ಹಲವು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ನೀಡುವಂತೆ ಆಗ್ರಹಿಸಿ ನಗರಸಭೆ ಕಚೇರಿಯ ಆವರಣದಲ್ಲಿ ವಾರ್ಡ್ ಸಂಖ್ಯೆ ಹನ್ನೊಂದರ ನಿವಾಸಿಗಳು ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಸ್ಥಳೀಯ ನಿವಾಸಿ ರಾಘವೇಂದ್ರ ಅವರು ಮಾತನಾಡಿ, ನಗರಸಭೆಯ ಜನಪ್ರತಿನಿಧಿಗಳು ಕೇವಲ ಉದ್ಘಾಟನೆಗೆ ಹಾಗೂ ಚುನಾವಣೆಯಲ್ಲಿ ಗೆಲ್ಲಲು ಮಾತ್ರ ಸೀಮಿತವಾಗಿದ್ದು, ಗೆದ್ದ ನಂತರ ವಾರ್ಡ್ನ ಸಮಸ್ಯೆಗಳ ಬಗ್ಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸದೆ ತಮ್ಮ ವಾರ್ಡ್ನ ನಿವಾಸಿಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಲು ವಿಫಲರಾಗಿದ್ದಾರೆ ಎಂದು ದೂರಿದರು.
ನಾಗರಿಕರು ನರಕ ಯಾತನೆ ಪಡ್ತಾ ಇದಾರೆ, ಇಲ್ಲೆಲ್ಲ ನಿಮ್ಗೆ ಗೊತ್ತಿರಬೇಕು. ಇದಕ್ಕೆ ನಾವು ನೇರವಾಗಿ ನಗರಸಭೆ ಹೊಣೆ ಮಾಡ್ತಿದ್ದೀವಿ. ನಗರಸಭೆ ಮತ್ತು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವರು ಜಾಣ ನಿದ್ರೆ ಮಾಡ್ತಿರೋದು, ಬಡವ್ರ ಮೇಲೆ ಸಮಾಧಿ ಕಟ್ತಾ ಇದ್ದಾರೆ. ಇದು ನಾವು ಏಕಾಏಕಿಯಾಗಿ ನಾವು ದೂರು ಕೊಡ್ತಿರೋದಲ್ಲ, ಹಲವಾರು ವರ್ಷಗಳಿಂದ ದೂರು ಕೊಡ್ತಾ ಬರ್ತಾ ಇದ್ದೀವಿ. ಇವರು ತಮಾಷೆ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಇವರೆಲ್ಲ. ಇದೇ ಕಷ್ಟ ಇವ್ರ ಮನೆ ಬಾಗ್ಲಿಗೆ ಬಂದಿರೋ ಇವರೆಲ್ಲ ಸುಮ್ಮನಿರ್ತಾರ? ಇವ್ರ ಮನೆ ಚರಂಡಿಗಳು, ಇವ್ರ ಮನೆ ಯು ಜಿ ಡಿಗಳು ಹೈಟೆಕ್ ಆಗಿರ್ತವೆ. ನಾವು ಓಟ್ ಕೊಟ್ಟಿರೋ ಅಧಿಕಾರದಿಂದ, ಇವ್ರ ಮನೆ ದುಡ್ಡಲ್ಲ ಅದು. ನಾವು ಕೊಟ್ಟಿರೋ ಟ್ಯಾಕ್ಸಿಂದ, ಮುನ್ಸಿಪಲ್ ಟ್ಯಾಕ್ಸಿಂದ ಇವರು ರನ್ ಮಾಡ್ತಿರೋದು ನಗರಸಭೆನ. ಸ್ಥಳೀಯ ಸಂಸ್ಥೆಗಳು ನಡೀತಿರೋದು ನಮ್ಮಂಥ ಟ್ಯಾಕ್ಸ್ದಾರರಿಂದ.
ಐದು ಗಂಟೆಗೆ ಕುಡಿಯೋ ನೀರಂತ ಬಿಡ್ತಾರೆ, ಅದು ನಮಗೆ ದಿನಕ್ಕೆ ಬಿಟ್ ಬಿಟ್ಟು ದಿನ ನೀರು ಬಿಡೋದು. ನೀರಿನ ಸಮಸ್ಯೆ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ರಸ್ತೆಯಲ್ಲಿ ಫುಲ್ಲು ನೀರು ಲೀಕ್ ಆಗಿ ಬೆಳಗ್ಗೆ ಐದು ಗಂಟೆಗೆ ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೋಡಿ ನೀರು ರೋಡಲ್ಲಿ ಹರಿತಾ ಇರುತ್ತೆ, ಮನೆ ಮನೆಗಳಿಗೆ ನೀರು ಬಿಡೋ ಬರ್ತಾ ಇಲ್ಲ. ದಯವಿಟ್ಟು ಮತ್ತೆ ಕಸದ ಗಾಡಿ ಕೂಡ ಹಂಗೆ ಆಗಿದೆ. ಹೋದ ವಾರಕ್ಕೆ ಒಂದಿನ ಎರಡು ದಿನ ಬರ್ತಾ ಇದೆ. ನಮ್ಮಲ್ಲಿ ಸಣ್ಣ ಸಣ್ಣ ಮನೆ ಇರೋದ್ರಿಂದ ಆ ಕಸನ ನಾವು ಮನೆ ಒಳಗೆ ಇಟ್ಕೊಳಕ್ ಆಗ್ತಾ ಇಲ್ಲ. ಮತ್ತು ಹೊರಗಡೆ ಚರಂಡಿಗೆ ತಂದು ಸುರಿಯೋಷ್ಟು ಇದು ಪ್ರಜೆಗಳು ನಾವಲ್ಲ, ಸುರಿಯೋಕ್ಕೂ ಆಗ್ತಿಲ್ಲ, ಈಗ ಮನೆ ಒಳಗಡೆ ಇಟ್ಕೊಳಕ್ಕೂ ಆಗ್ತಿಲ್ಲ. ಆ ಪರಿಸ್ಥಿತಿಗೆ ಬಂದಿದ್ದೀವಿ. ದಯವಿಟ್ಟು ನಮಗೆ ದಿನಾ ಕಸದ ಗಾಡಿ ಬರೋ ವ್ಯವಸ್ಥೆ ಮಾಡಿಕೊಡಿ.
ಈ ಬೀದಿಗೆ ಯಾಕೋ ನೀರೇ ಬರ್ತಾ ಇಲ್ಲ. ಎರಡು ದಿವ್ಸಕ್ಕೊಂದ್ಸರಿ ಬಿಡ್ತಾರೆ, ಅದು ಸರಿಗೆ ಬಿಡ್ತಾ ಇಲ್ಲ. ಒಂದು ಗಂಟೆ ಎರಡು ಗಂಟೆ ಅಂತ ಹೇಳ್ತಾರೆ, ತುಂಬ ಸಣ್ಣಗೆ ಬರ್ತಾಯಿದೆ. ಎರಡು ಗಂಟೆ ನೀರು ಬಂದರೆ ಬರೋದ್ರಿಂದ ನಮಗೇನು ಸಾಕಾಗ್ತಿಲ್ಲ.
ವಾರ್ಡ್ ಸಂಖ್ಯೆ ಹನ್ನೊಂದರ ದೀಪಾ ನರ್ಸಿಂಗ್ ಹೋಂನಿಂದ ಬೈಪಾಸ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಐದು ಮತ್ತು ಆರನೇ ತಿರುವಿನಲ್ಲಿ ಯುಜಿಡಿ ವ್ಯವಸ್ಥೆ ಹದಗೆಟ್ಟಿದ್ದು, ಕುಡಿಯುವ ನೀರಿನ ಸರಬರಾಜಿನಲ್ಲಿ ವ್ಯತ್ಯಾಸವಾಗಿರುತ್ತದೆ. ಈ ಬಗ್ಗೆ ಸುಮಾರು ಇಪ್ಪತ್ತು ಬಾರಿ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ದೂರು ನೀಡಿದರೂ ಸಹ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆ ನೀಡದಿರುವುದಕ್ಕೆ ಅಲ್ಲಿನ ನಿವಾಸಿಗಳು ಪ್ರತಿಭಟನೆ ಹಾದಿ ಹಿಡಿದಿದ್ದರು. ಕೂಡಲೇ ಕುಡಿಯುವ ನೀರಿನ ಸಮರ್ಪಕ ಹಾಗೂ ಯುಜಿಡಿ ವ್ಯವಸ್ಥೆ ಸರಿಪಡಿಸದಿದ್ದರೆ ಈ ಪ್ರತಿಭಟನೆಯನ್ನು ಉಗ್ರ ರೂಪಕ್ಕೆ ಕೊಂಡೊಯ್ಯುವ ಎಚ್ಚರಿಕೆಯನ್ನು ಸಹ ನೀಡಿದರು. ಕಳೆದ ಆರು ತಿಂಗಳಿಂದ ವಾರ್ಡ್ ಸಂಖ್ಯೆ ಹನ್ನೊಂದರ ದೀಪಾ ನರ್ಸಿಂಗ್ ಹೋಂನಿಂದ ಬೈಪಾಸ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಐದು ಮತ್ತು ಆರನೇ ತಿರುವಿನಲ್ಲಿ ಯುಜಿಡಿ ವ್ಯವಸ್ಥೆ ಹದಗೆಟ್ಟಿದ್ದು, ಕುಡಿಯುವ ನೀರಿನ ಸರಬರಾಜಿನಲ್ಲಿ ವ್ಯತ್ಯಾಸವಾಗಿರುತ್ತದೆ. ಈ ಬಗ್ಗೆ ಸುಮಾರು ಇಪ್ಪತ್ತು ಬಾರಿ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ದೂರು ನೀಡಿದರೂ ಸಹ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆ ನೀಡದಿರುವುದಕ್ಕೆ ಅಲ್ಲಿನ ನಿವಾಸಿಗಳು ಪ್ರತಿಭಟನೆ ಹಾದಿ ಹಿಡಿದಿದ್ದರು. ಕೂಡಲೇ ಕುಡಿಯುವ ನೀರಿನ ಸಮರ್ಪಕ ಹಾಗೂ ಯುಜಿಡಿ ವ್ಯವಸ್ಥೆ ಸರಿಪಡಿಸದಿದ್ದರೆ ಈ ಪ್ರತಿಭಟನೆಯನ್ನು ಉಗ್ರರೂಪಕ್ಕೆ ಕೊಂಡೊಯ್ಯುವ ಎಚ್ಚರಿಕೆಯನ್ನು ಸಹ ನೀಡಿದರು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ನಮಗೆ ನೀರು, ನಮಗೆ ರಸ್ತೆ, ನಮಗೆ ನೀರು, ಕುಡಿಯುವ ನೀರು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ನಮಗೆ ನ್ಯಾಯ, ನಮಗೆ ನೀರು.
ಮಿನಿಮಮ್ ಟ್ಯಾಂಕ್ ಬೇಕು ಹೊಸದು. ಪ್ರಪೋಸಲ್ ಹೋಗಿದೆ ಇಪ್ಪತ್ತಾರು ಕೋಟಿಗೆ. ಅದು ಈಗ ಮೋಸ್ಟ್ಲಿ ಸ್ಯಾಂಕ್ಷನ್ ಆಗೋ ಸ್ಟೇಜಲ್ಲಿದೆ.
ಈಗ ಬರತ್ತ
ಎಲ್ಲೆಲ್ಲಿ ಅಲ್ಲಲ್ಲೇ ಟ್ಯಾಂಕ್ ಆದರೆ ಮನೆಗಳಿಗೆ ಫೋರ್ಸ್ ಹೋಗೋದು ತಪ್ಪು. ಫೋರ್ಸ್ ಬರ್ತಿಲ್ಲ ಈಗ ನೀರು. ಅವ್ರು ಹೇಳ್ದಂಗೆ ಒನ್ ಅವರ್ ಬಂದರೂ ಅವರಿಗೆ ಟ್ಯಾಂಕ್ ತುಂಬಿರಲ್ಲ. ಟ್ಯಾಂಕ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಸ್ಯಾಂಕ್ಷನ್ ಆದ ಕೂಡಲೇ.
ಆಮೇಲೆ ಇಂಜಿನಿಯರ್ ಏನ್ ಪ್ಲಾನ್ ಮಾಡೋದಕ್ಕೂ ಸರ್, ಅಲ್ಲಿನ ಲೋಕಲ್ ಅವರು ವಾಟರ್ ಮ್ಯಾನ್ಸ್ಗಳು ಇರ್ತಾರಲ್ಲ, ಅವರಿಗೆ ಜಾಸ್ತಿ ಐಡಿಯಾ ಇದೆ ಇದಕ್ಕಿಂತ. ಇಂಜಿನಿಯರ್ಸ್ ಸುಮ್ಮನೆ ಪ್ಲಾನ್ ಮಾಡ್ತಾರೆ. ಈಗ ಭರತವ್ರಿಗೆ ಗೊತ್ತಲ್ಲ ಪ್ರಾಬ್ಲಮ್ ಏನಿದೆ ಅಂತೇಳಿ. ಆ ವಾಲು ಎಲ್ಲಿ ವಾಲ್ ಹಾಕಂದ್ರೆ ಎಲ್ಲಿ ಪ್ರೆಷರ್ ಕಮ್ಮಿ ಆಗ್ತದೆ, ಅದೊಂದು ಹೋದ್ಸತಿ ಹೇಳಿದ್ರೆ ಏನ್ ಬರುತ್ತೆ ಏನು ಹೇಳಿದ್ರು?
ಪೈಪ್ಲೈನ್ ಬರ್ದೀವಿ, ಬರುತ್ತೆ.
ಹಾ,
ಹಾಕ್ತೀನಿ ಇದೆಯಲ್ಲ ಪೈಪ್ಲೈನ್, ನಾಲ್ಕು ಇಂಚ್ ಹಾಕ್ಬೇಕಲ್ಲ ಈಗ.
ಹೌದು, ಅಲ್ಲೆಲ್ಲ ವಾಲ್ ಬಿಟ್ರೆ ಇಲ್ಲಿ ಪ್ರೆಷರ್ ಕಮ್ಮಿ ಆಗುತ್ತೆ ಅಂತ ಏನೋ ಹೇಳ್ತಾರೆ.
ಸೈಡ್ ರೋಡ್ ಸರ್ ಅದು ಎಲ್ಲ ಎರಡು ವರ್ಷ.
ಅಲ್ಲ, ಆಮೇಲೆ ನೀವು ಏನಾರ ಟೆಕ್ನಿಕಲ್ ಹೆಂಗಿದ್ರೆ ನಮಗೆ ಹೇಳಿ, ನಾವಾರ ಮಾತಾಡ. ನೀವಂತೂ ಸಾಹೇಬ್ರಿಗೆ ಹೇಳಲ್ಲ, ನೀವು ನಮ್ಮ ಹೇಳಿದ್ರೆ ನಾವೇನಾಗುತ್ತೆ, ನಾವು ಮಾತಾಡ್ಬೋದು.
ಇಲ್ಲ, ಹೇಳಾಗಿದೆ ಹೇಳಾಗಿದೆ.
ಹಾ,
ಟೆಂಡರ್ ಕರೆದಿದ್ದಾರೆ, ಹಾಕ್ತೀವಿ ಅಂತ ಹೇಳಿದ್ರು. ಟೆಂಡರ್ ಆಗಿದೆ ಮೇಡಮ್, ಹಾಕ್ತೀವಿ ಅಂತ ಹೇಳಿದ್ರು.
ಅದು ಹಾಕಿದ್ರೆ ಸರಿ ಆಗುತ್ತೆ ಅದು ಪ್ರೆಷರ್ ಎಲ್ಲ.
ಹಾಂ, ಸರಿ.
ಇವತ್ತಿಂದಲೇ ಸರ್, ಒಂದು ಸಮಯ ಆದಾಗ ನೀವು ದಿನಕ್ಕೆ ಒಂದು ವಿಸಿಟ್ ಹೆಂಗಿರೋ ಅದೇ ರೋಡಲ್ಲಿ ಬರ್ತೀರಾ
ಹದಿನೈದು ದಿನನೇ ಆಯ್ತು.
ಖಂಡಿತ
ಮಾಡಿ. ಆಮೇಲೆ ಅದೇ ಮೇನ್ ರೋಡ್, ದೀಪನ ಮೇನ್ ರೋಡ್ ಅಲ್ಲಿ ಗುಂಡು ಬನ್ನಿ ಬನ್ನಿ, ನೀವು ಬನ್ನಿ ರಾಘು.
ಹಾಂ ಸರ್.
ರಾಘು ಹೋದ್ರು.
ಕೂಡಲೇ ಪ್ರತಿಭಟನಾಕಾರರನ್ನು ಭೇಟಿಯಾದ ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಒಂದು ವಾರದಲ್ಲಿ ಯುಜಿಡಿ ವ್ಯವಸ್ಥೆ ಸರಿಪಡಿಸುವುದಾಗಿ ಭರವಸೆ ನೀಡಿ ನಾಳೆಯಿಂದಲೇ ಕುಡಿಯುವ ನೀರಿನ ಸಮಸ್ಯೆಯನ್ನು ಸರಿಪಡಿಸುವ ಭರವಸೆಯನ್ನು ನೀಡಿದರು.
ದೀಪಾ ನರ್ಸಿಂಗ್ ಹೋಮ್ ಕೆಳಭಾಗದ ಶಂಕರಪುರ ಐದನೇ ಕ್ರಾಸು ಮತ್ತು ಮುಖ್ಯ ರಸ್ತೆಯಲ್ಲಿ ಕಳೆದ ಮಳೆಗಾಲದಿಂದಲೂ ಸಹ ಯು ಜಿ ಡಿ ಸಮಸ್ಯೆ ತುಂಬಾ ಆಗಿತ್ತು. ತಾತ್ಕಾಲಿಕವಾಗಿ ಮಳೆ ಇದ್ದ ಸಂದರ್ಭದಲ್ಲಿ ಬಗೆಹರಿಸಿದ್ದು. ಮತ್ತು ಅದು ಕಳೆದ ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಮತ್ತೆ ಅದು ಬ್ಲ್ಯಾಕ್ ಆಗಿ ಕೆಲವರು ಮನೆಗಳಿಗೆ ತೊಂದರೆ ಆಗ್ತಾಯಿತ್ತು. ಆ ನಿಟ್ಟಿನಲ್ಲಿ ನಾವು ಸುಮಾರು ಐವತ್ತು ಲಕ್ಷದ ಟೆಂಡ್ರ್ ಕರೆದಿದ್ದು ಯು ಜಿ ಡಿ ಮೇಂಟೆನೆನ್ಸ್ಗೆ ನಗರದ ಅಂತೇಳಿ. ತುರ್ತಾಗಿ ಅದು ಮಾಡಲೇಬೇಕಾಗಿರೋದ್ರಿಂದ ಕೌನ್ಸಿಲ್ ಸಭೆ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ ಅಪ್ರೂವಲ್ ತೊಗೊಳ್ಳಿಕ್ಕೆ. ಅಧ್ಯಕ್ಷರ ಒಪ್ಪಿಗೆ ತಗೊಂಡು ನಿನ್ನೆ ಅವನಿಗೆ ಕಾರ್ಯಾದೇಶ ಕಾಂಟ್ರಾಕ್ಟಿಗೆ ಕೊಟ್ಟು ಇವತ್ತಿಂದ ಕಾಮಗಾರಿ ಪ್ರಾರಂಭ ಮಾಡಿದ್ವಿ. ಅಲ್ಲೇನು ಶಂಕರಪುರದ ಐದನೇ ಕ್ರಾಸು ಮತ್ತು ಮುಖ್ಯ ರಸ್ತೆಯಲ್ಲಿ ಪ್ರಾಬ್ಲಮ್ ಆಗಿದ್ದು ಅದು ಇವತ್ತಿಂದ ಕಾಮಗಾರಿ ಪ್ರಾರಂಭ ಆಗಿದೆ. ಒನ್ ವೀಕ್ ಒಳಗಡೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಮನೆ ಮನೆ ಕಸ ಸಂಗ್ರಹಣೆಗೆ ಸಂಬಂಧಪಟ್ಟಂಗೆ ಸಮರ್ಪಕವಾಗಿ ಕಸ ರೋಡಲ್ಲಿ ಬೀಳ್ತಾ ಇದೆ.
ಆಟೋಗಳು ಸಮರ್ಪಕವಾಗಿ ಬರ್ತಿಲ್ಲ ಅಂತ ಏನು ಇವರ ಸಮ ಸಂಘ ಸಂಸ್ಥೆಯವರ ದೂರಿದೆಯೋ ಅದು ಖಂಡಿತ ನಿಜ. ಈಗ ಆಲ್ರೆಡಿ ಮಾಡ್ತಿರ್ತಕ್ಕಂಥವ್ರು ಸಮರ್ಪಕವಾಗಿ ಮಾಡದೇ ಇದ್ದ ಮಾಡದೇ ಇದ್ರಿಂದ ಈ ಸಮಸ್ಯೆ ಉಂಟಾಗಿದೆ. ನಾವು ಮಾರ್ಚ್ ಒಂದನೇ ತಾರೀಕಿಂದ ನಗರಸಭೆಯಿಂದಲೇ ನೇರವಾಗಿ ನಾವು ನೌಕರರಿಗೆ ಸಂಬಳ ಕೊಡ್ಕೊಂಡು ನಾವು ನಿರ್ವಹಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾಯಿದ್ವಿ. ಹಾಗಾಗಿ ಇನ್ನೊಂದು ವಾರ ಹತ್ತು ದಿವಸ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು. ಮಾರ್ಚ್ ಒಂದರಿಂದ ಖಂಡಿತ ನಗರಸಭೆಯಿಂದ ಮಾಡ್ತೀವಿ. ಇದು ಯಾವುದೇ ಸಮಸ್ಯೆ ಇಲ್ದಂಗೆ ಬಗೆಹರಿಸ್ತೀವಿ ಅಂತ ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ.
ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಶಂಕರಾಪುರ ನಿವಾಸಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ನಾಗಲತಾ ಅವರು ಮಾತನಾಡಿ, ಆರು ತಿಂಗಳಿನಿಂದ ಯುಜಿಡಿ, ರಸ್ತೆ, ನೀರಿನ ಸಮಸ್ಯೆಯಿಂದ ಇಲ್ಲಿನ ನಿವಾಸಿಗಳು ಬಳಲುತ್ತಿದ್ದು, ಕೂಡಲೇ ಈ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂತೆ ಒತ್ತಾಯಿಸಿದರು.
ಮೇಡಮ್, ನಿಮ್ಗೆ ಹದಿನೈದು ದಿನದಲ್ಲಿ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ಬಾತ್ರೂಮ್ ನೀರನ್ನ ಚರಂಡಿ ಕಲೆಕ್ಷನ್ ಕೊಟ್ಟು ಬಂದ್ರು. ಇವತ್ತಿನ ತನಕ ಆರು ತಿಂಗಳಾದ್ರೂ ಏನ್ ಮಾಡಿದೀವಿ, ಅದು ಏನಾಗಿದೆ ಅಂತ ಯಾರು ಕೂಡ ನಗರಸಭೆ ಒಬ್ಬ ಒಬ್ಬ ಸದಸ್ಯ ಆಗ್ಲಿ ಒಬ್ಬ ಅಧಿಕಾರಿ ಆಗ್ಲಿ ಅದನ್ನ ಬಂದು ನೋಡಿಲ್ಲ. ನಮಗೆ ನೀರು, ಕುಡಿಯೋ ನೀರು ಕೂಡ ನಾವು ಯೂಜುಡಿ ನೀರು ಮಿಕ್ಸ್ ಆಗ್ತಿದೆ ಅಂದ್ರೆ ಯಾವತ್ತೋ ಒಂದಿನ ಬಂದ್ರು ಅದನ್ನೇನೋ ತಾತ್ಕಾಲಿಕವಾಗಿ ಸರಿ ಮಾಡ್ತೀವಿ ಮೇಡಮ್ ಅಂತ ಹೇಳಿದ್ರು, ಗುಂಡಿ ತೋಡಿದ್ರು, ಮುಚ್ಚಿದ್ರು, ಹೋದ್ರು. ಅದನ್ನ ಕೂಡ ಅವ್ರು ಸರಿ ಮಾಡಿದ್ಯಾ ಆಗಿದ್ಯಾ ಅಂತ ಯಾವುದೇ ಒಂದು ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಲಿ ಯಾರೇ ಆಗ್ಲಿ ಬಂದಿಲ್ಲ. ಇದು ನಾವು ಇವತ್ತು ಕೂತಿರೋದು ಇಪ್ಪತ್ತು ಮನವಿ ಕೊಟ್ಟು ಸತತವಾಗಿ ಒಂದು ವರ್ಷದಿಂದ ಕಮಿಷನರ್ ಹತ್ರ ಮಾತಾಡಿ ಇವತ್ತು ಕೂತಿರೋದು. ನಮ್ಗೆ ಅದೇನ್ ಡಿಸೈಡ್ ಮಾಡ್ತಾರೋ ಅಲ್ಲಿ ತನಕ ನಿರಂತರವಾಗಿ ನಾವು ಬೇಕಾದ್ರೆ ಧರಣಿ ಕೂರಕ್ ರೆಡಿ ಇದೀವಿ. ನಮ್ಗೆ ಫಸ್ಟು ನಮ್ಮ ಸದ ವಾರ್ಡಿನ ಸದಸ್ಯರು ಬರಬೇಕು, ಅಧ್ಯಕ್ಷರು ಬರಬೇಕು, ಹಾಗೆ ಕಮಿಷನರ್ ಕೂಡ ಅಲ್ಲಿ ಖುದ್ದಾಗಿ ಕರೆಸಿ ತೋರಿಸಿದೀವಿ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆಯ ವಕ್ತಾರರಾದ ಕೋಟೆ ಸೋಮಣ್ಣ ಅವರು ಮಾತನಾಡಿ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮನಸ್ಸು ಮಾಡಿದರೆ ನಗರಸಭೆಯನ್ನು ಉನ್ನತ ಸ್ಥಿತಿಗೆ ಕೊಂಡೊಯ್ಯಬಹುದು, ಕೂಡಲೇ ಜನರ ನೆರವಿಗೆ ಧಾವಿಸಿ ಎಂದು ಮಾತನಾಡಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ಯ ಆಯುಕ್ತರಲ್ಲಿ ಮನವಿ ಕೊಡಕ್ಕೆ ಬಂದಿದ್ದು, ಈ ಒಂದು ವಿಚಾರವನ್ನು ಅವರು ಮನಗಂಡು ಈ ಏನು ನಿರ್ಮಲಾ ಭಾರತಿ ಸಂಸ್ಥೆ ಏನು ಕಸ ನಿರ್ವಹಣೆ ಮಾಡ್ತಾ ಇದೆ, ಅದು ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿರೋದ್ರಿಂದ ಆ ನಿರ್ಮಲಾ ಭಾರತಿ ಸಂಸ್ಥೆಯನ್ನು ಕ್ಯಾನ್ಸಲ್ ಮಾಡಿ ಮಾರ್ಚ್ ಒಂದರಿಂದ ನಗರಸಭೆಯನ್ನೇ ಅದನ್ನು ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿದೆ. ಆ ಒಂದು ವಿಚಾರವನ್ನು ಕೇಳಿ ನಮಗೆ ನಾವು ಆಯುಕ್ತರಿಗೆ ಈ ಮುಖಾಂತರ ನಾವು ಸಾರ್ವಜನಿಕ ವರ್ಗರ ಅಭಿನಂದನೆ ಸಲ್ಲಿಸ್ತೇವೆ. ಈ ದೊಡ್ಡ ಸಮಸ್ಯೆನೇ ನಗರಸಭೆಯದು ಕಸ ನಿರ್ವಹಣೆ ಮಾಡೋದು ಸರಿ ಇಲ್ಲ ಅನ್ನೋದು. ಈ ಒಂದು ವಾರ್ಡು ಅಂತಲ್ಲ, ನಗರದ ಮೂವತ್ತೈದು ವಾರ್ಡಲ್ಲೂ ಸಹ ಇದೇ ಸಮಸ್ಯೆ. ಈ ಸಮಸ್ಯೆಯನ್ನು ಯು ಜಿ ಡಿ ಸಮಸ್ಯೆ, ಈ ನಮ್ಮ ನಾವು ಕೋಟೆ ಭಾಗದಲ್ಲಿರುವಂಥವರಿಗೆ ಯು ಜಿ ಡಿ ಸಮಸ್ಯೆ ದಿನಾ ಸಾರ್ವಜನಿಕರು ಬಂದು ನಮಗೆ ಹೇಳ್ತಲೇ ಇರ್ತಾರೆ, ಸಾರ್ ಅಲ್ಲಿ ತುಂಬ ಹರಿತೈತೆ, ಇಲ್ಲಿ ತುಂಬ ಹರಿತೈತೆ ಅಂತ ಹೇಳ್ತಲೇ ಇರ್ತಾರೆ. ಇದನ್ನು ನಾವು ಒಂದು ಮುಖ್ಯವಾದ ಇನ್ನೊಂದು ವಿಚಾರ ಏನು ಹೇಳ್ಬೇಕಪ್ಪ ಅಂದರೆ, ನಾವು ಈ ನಗರದಲ್ಲೂ ಇದೀವಿ ಅಷ್ಟೇ, ಏನೇ ವಿಚಾರ ಬಂದರೂ ನಗರಸಭೆ ಕದ ತಕ್ಕ ತೊಟ್ಟವರೆಗೂ ಇವ್ರು ಕ ಕಣ್ಣು ಮುಚ್ಚೆ ಕೂತಿರ್ತಾರೆ. ಇವರು ಕಣ್ಣು ಬಿಡೋದು ಯಾವಾಗ ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಏನೇ ಸಮಸ್ಯೆ ಇದ್ರೂ ನಗರಸಭೆಗೆ ಬರೋಕ್ಕಾಗುತ್ತಾ ಎಲ್ಲರೂ? ಹಾಗಾಗಿ ಅಧಿಕಾರಿಗಳು, ಈ ಜನಪ್ರತಿನಿಧಿಗಳು ಆ ವಾರ್ಡನ್ನು ಬಂದು ವೀಕ್ಷಣೆ ಮಾಡಿ ಸಾರ್ವಜನಿಕರ ಕುಂದು ಕೊರತೆಯನ್ನು ಆಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷರಾದ ಪಂಚಾಕ್ಷರಿ, ಕಾರ್ಯದರ್ಶಿ ಅನ್ನಪೂರ್ಣ, ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ನಗರ ಕಾರ್ಯದರ್ಶಿ ಶ್ವೇತಾ, ಭಾರತಿ, ಆಶಾ, ಸ್ಥಳೀಯ ನಿವಾಸಿಗಳಾದ ರಾಘವೇಂದ್ರ, ತಾರಾಮಣಿ, ಲಕ್ಷ್ಮಿ, ಗೌರಮ್ಮ, ತೇಜು, ಪುಷ್ಪ, ಚೆಲುವಮ್ಮ, ನವೀನ್, ಅಭಿ, ಚಂದ್ರ, ಭರತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.